Hi friends, good afternoon. Welcome back to my YouTube channel Savitri dailyvlogs ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಇವಾಗೆಲ್ಲ ಕೆಲಸ ಮುಗೀತು, ಮಕ್ಕಳು ಮಲಗಿದ್ರು. ಸೊ ಒಂದು ಸ್ವಲ್ಪ Meeshoದಿಂದ ಆರ್ಡ್ರ್ ಮಾಡಿದ್ದೆ. ಏನೇನು ಆರ್ಡ್ರ್ ಮಾಡಿದ್ದೆ ಮತ್ತು ಹೇಗಿದೆ ಅಂತ ಎಲ್ಲನೂ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಟೋಟಲಾಗಿ ಇವಾಗ ಮಹಾ ಇಂಡಿಯನ್ ಸೇಲ್ ನಡೀತಾ ಇದೆ Meeshoದಲ್ಲಿ. ಈ ಥರ ತುಂಬಾ ಆರ್ಡ್ರ್ ಮಾಡಿದ್ದೆ ಈ ವೀಕಲ್ಲಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಇದು ಮಗನ ಟಿಫನ್ ಬ್ಯಾಗ್ಸು, ಹಾಗೆ ಮಕ್ಕಳಿಗೆ ಸ್ವೆಟರ್ ಆರ್ಡ್ರ್ ಮಾಡಿದ್ದೆ. ಇನ್ನೊಂದು top, jeans top, jeans pant ಮತ್ತು ಮಗನಿಗೆ ಇನ್ನೊಂದು ಡ್ರೆಸ್ಸು, 2 ಸ್ವೆಟರ್ ಆರ್ಡ್ರ್ ಮಾಡಿದ್ದೆ. ಕಂಪ್ಲೀಟಾಗಿ ಒಂದೊಂದನ್ನೇ ಓಪನ್ ಮಾಡಿ ತೋರಿಸ್ತೀನಿ ಕ್ವಾಲಿಟಿ ಹೇಗಿದೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಬೈ ಮಾಡಿ, ಅದರ ಲಿಂಕ್ ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ನನ್ನ ಮಗನಿಗೆ ಟಿಫನ್ ಬಾಕ್ಸು ಇರಲಿಲ್ಲ ಸೆಟ್ಟು, ಒಂದು ಲಾಸ್ಟ್ ಟೈಮ್ ತರಿಸಿದ್ದೆ, ಅದು ಓಪನ್ ಮಾಡೋಕ್ಕೋಗಿ ಸ್ವಲ್ಪ ಹಾಳು ಮಾಡಿಬಿಟ್ಟಿದ್ದ. ಸೊ ಅದಕ್ಕೆ ಇದು ಫುಲ್ ಸೆಟ್ ತರಿಸಿದ್ದೀನಿ. ಈ ಥರ ಬ್ಯಾಗ್ ಬರುತ್ತೆ, ಒಂದು ಬಾಟಲು, 3 ಸ್ಮಾಲ್ ಬ್ಯಾಗ್ ಬಾಕ್ಸು ಮತ್ತು ಒಂದು ಇದು ಡ್ರೈ ಫ್ರೂಟ್ಸ್ ಹಾಕೋ ಬಾಕ್ಸ್ ಬರುತ್ತೆ. ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಟೋಟಲ್ 4 ಬಾಕ್ಸು, 2 ಸ್ಪೂನ್ಸು, ಒಂದು ವಾಟರ್ ಬಾಟಲು ಮತ್ತು ವಿತ್ ಬ್ಯಾಗು ಎಲ್ಲದೂ ಸೇರಿ ಜಸ್ಟ್ 635 ಅಷ್ಟೇ. ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಯಾರಿಗಾದರೂ ಇಷ್ಟ ಆಗಿದ್ದರೆ ತರಿಸಿ.
ನಾನು ತರಿಸಿದಾಗ 600 ಇತ್ತು, ಇವಾಗ 589 ಇದೆ.
ನೆಕ್ಸ್ಟ್ ಏನು ಆರ್ಡ್ರ್ ಮಾಡಿದ್ದೆ ಅಂದರೆ 2 ಸ್ವೆಟರ್ಸು. ನನ್ನ ಮಕ್ಳಿಗೆ ಆಲ್ಮೋಸ್ಟ್ ಬೇರೆ ಬೇರೆ ಥರ ಇತ್ತು ಸ್ವೆಟರ್ಸು. ಒಂದೇ ಥರ ಹಾಕ್ಬೇಕನ್ನೋದು ನಂದು ಇಷ್ಟ. ಆಲ್ಮೋಸ್ಟ್ ಎಲ್ಲ ಯಾವಾಗಲೂ ಒಂದೇ ಥರ ಡ್ರೆಸ್ ಹಾಕ್ತೀನಿ. ಅಂಗಡಿಗಳಿಗೆ ಅದು ಹೋದರೆ ಒಂದೇ ಥರ ಸಿಗಲ್ಲ, ಸೈಜು ಅದೆಲ್ಲ ಬೇರೆ ಬೇರೆ ಸಿಗುತ್ತೆ. ಸೊ ಅದಕ್ಕಾಗಿ ನಾನು Meeshoನ ಚೂಸ್ ಮಾಡೋದು ಜಾಸ್ತಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ಸೈಜು, ಫಿಟ್ಟಿಂಗು. ಈ ಚಳಿಗಾಲಕ್ಕಂತೂ ವಿತ್ ಟೋಪಿ ಇದ್ರೇ ಚೆಂದ. ಮಕ್ಕಳು ಸಪ್ರೇಟ್ ಟೋಪಿ ಹಾಕು ಅಂದರೆ ಹಾಕ್ಕೊಳ್ಳಲ್ಲ. ಈ ಸ್ವೆಟರ್ ಈ ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಪ್ಯಾಂಟ್ ಕೂಡ ಬಂದಿದೆ. ಇದು ಸ್ವೆಟರ್ ಟೈಪ್ ದಪ್ಪಗಿದೆ. ಔಟ್ಸೈಡು ಆ್ಯಂಡ್ ಟ್ರಾವೆಲಿಂಗ್ ಮಾಡುವಲ್ಲಂತೂ ತುಂಬ ಯೂಸ್ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಹುಬ್ಳಿ ಟ್ರಾವೆಲ್ ಮಾಡುವಾಗ ಗೊತ್ತಾಯಿತು, ತುಂಬ ಚಳಿ ಆಗ್ತಾಯಿತ್ತು. ನಾನು ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಟ್ರಾವೆಲ್ ಮಾಡಿಬಿಟ್ಟೆ, ಮಕ್ಕಳಿಗೆ ತುಂಬ ಚಳಿ ಅನ್ನಿಸ್ತಾಯಿತ್ತು. ಸೊ ಅದಕ್ಕೇ ಇದನ್ನು ನಾನು ಆನ್ಲೈನಲ್ಲಿ ಸೆಲೆಕ್ಟ್ ಮಾಡಿ ಆರ್ಡರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಇಲ್ಲ ನೀವು ಬೈ ಮಾಡಿ.
ಇದು ರೇಟ್ ಇವಾಗ 350 ಇದೆ. ಒಂದೊಂದು ಸತಿ ಲೈವ್ ಶಾಪಲ್ಲಿ ಒಂದು 20% ಆಫರ್ ಇರುತ್ತೆ, ಬೈ ಮಾಡ್ಬೋದು. ಇದು 0 to 4 to 5 years ತನಕ ಸಿಗುತ್ತೆ. ನನ್ನ ದೊಡ್ಡ ಮಗನಿಗೆ ಸ್ವಲ್ಪ ಪ್ಯಾಂಟು ಚಿಕ್ಕದಾಗಿದೆ, ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಆರ್ಡರ್ ಮಾಡಬೇಕಾಗಿತ್ತು. ಮೇಲಿನ ಸ್ವೆಟರ್ ಚೆನ್ನಾಗಿ ಬಂದಿದೆ, ಪ್ಯಾಂಟ್ ಸ್ವಲ್ಪ ಚಿಕ್ಕದಾಗಿದೆ ಅಷ್ಟೇ. ನಾನು ಲಿಂಕ್ನ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಮ್ಮ ಚಿಂಟುಗಂತೂ ಅಣ್ಣಂಗೆ ಹೊಡಿಯೋದು ಬಿಟ್ಟರೆ ಇದ್ದೇನೇ ಇಲ್ಲ, ಯಾವಾಗ ನೋಡಿದ್ರು ಅಣ್ಣಂಗೆ ಹೊಡಿತಾ ಇರ್ತಾನೆ ಪಾಪ ನಮ್ಮ ದಿಶು.
ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ಟೂ ಆರ್ಡ್ರ್ ಮಾಡಿದ್ದೀನಿ ಇದೇ ಥರದ್ದು. ಒಂದೇ ಬಂದಿದೆ, ಇನ್ನೂ ಒಂದು ಬಂದಿಲ್ಲ. ಮಕ್ಕಳಿಗೆ ಪಾರ್ಟಿ ವೇರ್ ಡ್ರೆಸ್ ಅಂತಲೇ ಅನ್ಬೋದು. ತುಂಬ ಚೆನ್ನಾಗಿದೆ, ವೈಟು. ಇದಕ್ಕೆ ಈ ಥರ ಪ್ಯಾಂಟ್ ಬರುತ್ತೆ. ನನ್ನ ಮಕ್ಕಳ ಇದ್ಮೇಲೆ ಅವ್ರಿಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಇದು ಕೋಟು, ಈ ಥರ ಕೋಟ್ ಬರುತ್ತೆ. ತುಂಬ ಚೆನ್ನಾಗಿದೆ colour. White and navy blue combination ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿದ್ಮೇಲೆ ಹಾಕ್ಬಿಟ್ಟು ಒಂದು ಇದನ್ನು ಕ್ಲಿಪ್ನ ಹಾಕ್ತೀನಿ.
ಇದರ ರೇಟ್ ಬಂದುಬಿಟ್ಟು 442 ಇದೆ. ನಾನು ಆರ್ಡ್ರ್ ಮಾಡಿದಾಗ 422 ಇತ್ತು. ಟೂ ಆರ್ಡ್ರ್ ಮಾಡಿದ್ದೀನಿ, ಒಂದೇ ಬಂದಿದೆ. ಸೊ ಹಾಗಾಗಿ ಮಕ್ಕಳಿಗೆ ಹಾಕ್ತಾಯಿಲ್ಲ, ಹಾಕಿದರೆ ಜಗಳ ಮಾಡ್ತಾರೆ ಒಬ್ಬರೇ.
ಜೀನ್ಸ್ ಪ್ಯಾಂಟು ಮತ್ತು ಟಾಪ್ ಆರ್ಡರ್ ಮಾಡಿದ್ದೆ ನನಗೇನೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಈ ಥರ ನನಗೆ ಪಾಕೆಟ್ ಇರೋದು ಬೇಕಾಗಿತ್ತು, ಇರಲಿಲ್ಲ ಅಂತ ಪ್ಯಾರಲಲ್ ಪ್ಯಾಂಟು ತೊಗೊಂಡೆ. ಬಟ್ ಸೈಜು ತುಂಬ ಟೈಟ್ ಆಗ್ತಾಯಿದೆ. ಆ್ಯಕ್ಚುಲಿ 30 ಆರ್ಡ್ರ್ ಮಾಡಿದ್ದೆ, 26 ಬಂದುಬಿಟ್ಟಿದೆ. ನೋಡಿದ್ದೆ, ನೋಡೋಣ, ರಿಟರ್ನ್ ಹಾಕಿದ್ದೀನಿ. ರಿಟರ್ನ್ ಎಕ್ಸ್ಚೇಂಜ್ ಇದೇ ಥರ ತೊಗೊತೀನಿ. ಬಟ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಕಡಿಮೆ ರೇಟಿಗೆ 365 ಅಷ್ಟೇ. ಬಟ್ ಸೈಜ್ ಇಶ್ಯೂ ಇರೋದ್ರಿಂದ ಇದನ್ನು ರಿಟರ್ನ್ ಮಾಡ್ತಾಯಿದ್ದೀನಿ.
395ಗೆ ಈ ಜೀನ್ಸ್ ಪ್ಯಾಂಟು ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ, ಲಿಂಕ್ ಹಾಕಿರ್ತೀನಿ.
ನಾನು ವೇರ್ ಮಾಡಿರೋಂಥ ಟಾಪು ಮತ್ತು ಪ್ಯಾಂಟು ಇದು ಮೀಶೋದೇನೆ. ಟಾಪ್ ಅಂತೂ 3 ಟಾಪ್ಸು ಒಟ್ಟಿಗೆ ತೊಗೊಂಡಿರೋದು. ಅದು ಕಾಂಬೋದಲ್ಲಿ ಬರುತ್ತೆ. ಒಂದು ಮೆರೂನ್ ಕಲರು, ಒಂದು ಬ್ಲೂ ಕಲರು, ಇಲ್ಲಿ ಇನ್ನೊಂದು ವೈಟ್ ಕಲರು. ನಾನು ಜಾಸ್ತಿ ಯೂಸ್ ಮಾಡೇ ಇಲ್ಲ, ಸೊ ಇವತ್ತು ಹಾಕ್ಕೊಂಡಿದ್ದೀನಿ. ಇದ್ರದ್ದು ನಾನು ಲಿಂಕ್ ಕಳಿಸಿರ್ತೀನಿ. ತುಂಬ ಚೆನ್ನಾಗಿದೆ ಕಾಟನ್ ಟಾಪು. ಜೀನ್ಸಲ್ಲೂ ವೇರ್ ಮಾಡ್ಬೋದು, ಮನೇಲಿ ನೈಟ್ ಡ್ರೆಸ್ ಥರನೂ ವೇರ್ ಮಾಡ್ಬೋದು. ಕೂಡ ಮೀಶೋದಲ್ಲೇ ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ. ಸೈಡಲ್ಲಿ ಈ ಥರ ಪಾಕೆಟ್ ಬರುತ್ತೆ. ತುಂಬಾ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಜಸ್ಟ್ 400 ಅಷ್ಟೇ. ಇದನ್ನು ಕೂಡ ನಾನು ಲಿಂಕ್ ಹಾಕಿರ್ತೀನಿ, ಜಸ್ಟ್ ಚೆಕ್ ಮಾಡ್ಕೊಳ್ಳಿ, ತಗೊಳ್ಳಿ. ಆ್ಯಂಡ್ ನಂದು ಇನ್ನೂ ತುಂಬ ಮೀಶೋ ಕಲೆಕ್ಷನ್ ಇದೆ. ಆಲ್ಮೋಸ್ಟ್ ನನ್ನ ಮಕ್ಕಳಿಗೂ ಮೀಶೋದಲ್ಲೇ ತರಿಸಿರ್ತೀನಿ. ಮೀಶೋ ಸ್ಯಾರೀಸ್ ಎಲ್ಲ ಇದೆ, ನೆಕ್ಸ್ಟು ನನ್ನ ಬ್ಲಾಗಲ್ಲೇ ಹಾಕ್ತೀನಿ.
ಇವಾಗ ನಾನು ಹಾಕಿರೋ ನೈಟ್ ಪ್ಯಾಂಟ್ ಇದು 367 ಓನ್ಲಿ.
ಈ ವಿಡಿಯೋದಲ್ಲಿ ಎಷ್ಟು ನಾನು ಪ್ರಾಡಕ್ಟ್ನ ತೋರಿಸಿದ್ದೀನಿ, ಪ್ರತಿಯೊಂದ್ರದ್ದು ನಾನು ಮೆನ್ಷನ್ ಮಾಡಿ ಮತ್ತು ಲಿಂಕು, ರೇಟನ್ನು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಇವಾಗಂತೂ ಆಫರ್ ನಡೀತಾ ಇದೆ, ತುಂಬ ಕಡಿಮೆ ರೇಟು. ಅದರಲ್ಲೂ ಆನ್ಲೈನ್ ಪೇ ಮಾಡಿದ್ರಂತೂ ಮತ್ತು 20% ಆಫರ್ ಕೊಡ್ತಾರೆ. ಔಟ್ಸೈಡ್ ಅಂತೂ ನಿಜವಾಗ್ಲೂ ಇಷ್ಟು ಕಡಿಮೆ ರೇಟಿಗಂತೂ ಸಿಗಲ್ಲ. ನಾನು ಆಲ್ಮೋಸ್ಟ್ 99% ಮೀಶೋದಲ್ಲೇ ತರಿಸೋದು, ಒಂದು ಸ್ವಲ್ಪ ಔಟ್ಸೈಡ್ ತರಿಸ್ತೀನಿ ಅಷ್ಟೇ. ಒಂದೊಂದು ಸತಿ ಫ್ಲಿಪ್ಕಾರ್ಟಲ್ಲೂ ಕೂಡ ತರಿಸ್ತೀನಿ. ನಾನು ಇವತ್ತು ತೋರಿಸಿದ್ರಲ್ಲಿ ಒಂದು ಫ್ಲಿಪ್ಕಾರ್ಟ್ ಡ್ರೆಸ್ ಇದೆ. ಅದೇ ಕೋಟ್ ವಿತ್ ಪ್ಯಾಂಟ್ ಇತ್ತಲ್ಲ ಮಗು ಬೇಬಿದು, ಟೂ ತರಿಸಿದ್ದೀನಿ, ಅದೆರಡು ಫ್ಲಿಪ್ಕಾರ್ಟ್ದು, ಇನ್ನು ಮಿಕ್ಕಿದ್ದೆಲ್ಲ ಮೀಶೋದು. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನನ್ನ ಸಾರಿ ಕಲೆಕ್ಷನು ಮತ್ತು ಹಾಗೆ ನಮ್ಮ ಮಕ್ಕಳದು ಡ್ರೆಸ್ ಕಲೆಕ್ಷನ್ ಎಲ್ಲ ಮಾಡ್ತೀನಿ. ಮಕ್ಕಳ ಡ್ರೆಸ್ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಾನು ಮೀಶೋದಲ್ಲೇ ತರಿಸಿರೋದು, ಯಾಕಂದರೆ ಒಂದೇ ಥರ ಸಿಗಲಿ ಅಂತ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.